ಶಿವ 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 ಶಿವ. ಬಸವ ಬಸವ ಬಸವ. ಆನಂದ. ಇಂಗಳೇಶ್ವರದಲ್ಲಿ ಸಂಭ್ರಮ ಸಡಗರ. ದೂರ ದೂರದ ಎಲ್ಲ ಬೀಗರು, ನೆಂಟರು, ಹಿತೈಷಿಗಳು ಕೂಡಿ, ಮುಖ್ಯವಾಗಿ ಮುದ್ದೇಬಿಹಾಳದ ಮುದ್ದವ್ವೆ ಅಜ್ಜಿ ಶತಾಯುಷಿ ಎಲ್ಲರೂ ಸೇರಿ ಆನಂದದಿಂದ ಬಸವಣ್ಣನಿಗೆ ನಾಮಕರಣ ಮಾಡ್ತಾರೆ. ಬಹಳ ಸಂಭ್ರಮ. ತೊಟ್ಟಿಲ ತೂಗ್ತಕ್ಕಂಥದ್ದು ನೋಡ್ರಿ, ಈ ಸಂಪ್ರದಾಯ, ಈ ಪದ್ಧತಿ ಮತ್ತೆ ಎಲ್ಲಾರು ಸಿಗ್ತಾವನ್ರವ ಬೇರೆ ದೇಶದೊಳಗ? ಏನ್ರಿ ತಾಯಿ, ಯಾಕೆ ತೊಟ್ಟಿಲ್ದಾಗ ಹಾಕ್ತಾರ್ರಿ ಅವ ಕೂಸಿಗೆ? ಯಾಕೆ ತೊಟ್ಟಲ್ದಾಗ ಹಾಕ್ತಾರ? ಅದೊಂದು ಸುಖರೂಪದ ಸಾಧನ ಅದು. ನೋಡ್ರಿ, ಎಷ್ಟು ದೊಡ್ಡದು ತಂದಿದ್ರು ನಮ್ಮ ರಾಜಣ್ಣರ ಆ ತೊಟ್ಲ, ಎಷ್ಟು ದೊಡ್ಡದು. ಮಗುವಿನ ಹಿಂಗ ಹಿಂಗ ಆ ತೊಟ್ಲ ತೂಗಿದ್ರೆ ಸಾಕು, ಇಷ್ಟು ದೂರ ಹೋಗಿ ಇಷ್ಟು ದೂರ ಬರ್ಬೇಕದು ತೊಟ್ಲ. ಈಗೆಲ್ಲ ಇಟಿಟೆ ಬಂದವು, ಗುಡುಕ್ ಗುಡುಕ್ ಅಲ್ಲೇ ಉಳುವು. ಹಿಂಗ ದೂರ ಹೋಗಿ ದೂರ ಬರ್ಬೇಕು ತೊಟ್ಲ, ಹಿಂಗ ತೂಗಬೇಕು. ಚಂದ ಸೂಸು ಗಾಳಿ ಆ ಮಗುವಿನ ಶರೀರಕ್ಕೆ ಬಡದ್ರ ಆನಂದದಿಂದ ನಿದ್ದೆ ಬರ್ಬೇಕು ಅವಕ್ಕ. ಬಡದ್ರೇನು ಇಲ್ರಿ ಅವ?
ಇಲ್ರಿ, ಬಿಡಲಿಲ್ಲ ರೀ ಯಾರು.
ಇಲ್ಲ, ಬಡದಿಲ್ಲ. ನಮ್ಮ ಸಿಟಿ ಜನ ಸ್ವಲ್ಪ ಫ್ಯಾಷನ್ಗೆ ಬಿದ್ದಿರಂತ ಕಾಣಿಸ್ತದ. ಕಿವಿಯೊಳಗ ಬಸವಣ್ಣ ಬಸವಣ್ಣ ಕುರ್ರ ಅನ್ಬೇಕು. ಅದು ಯಾವ ಕಿವಿಯೊಳಗ? ಎಡ ಕಿವಿಯೊಳಗ ಅನ್ಬೇಕು. ಯಾಕ್ರಿಪ್ಪ? ಒಬ್ಬ ಗುರು ಶಿಷ್ಯನಿಗೆ ಮಂತ್ರೋಪದೇಶ ಮಾಡಬೇಕಾಗಿತ್ತು ಅಂತಂದ್ರೆ ಬಲ ಕಿವಿಯೊಳಗ ಮಂತ್ರ ಉಪದೇಶ ಮಾಡುವುದಿಲ್ಲ, ಎಡ ಕಿವಿಯೊಳಗೆ ಮಂತ್ರ ಉಪದೇಶ ಮಾಡ್ತಾನೆ. ಯಾಕ ಅಂತಂದ್ರ ಈ ಕಿವಿ ಹೃದಯಕ್ಕ ಹತ್ತಿರ. ಮಗುವಿಗೂ ಕೂಡ ನಾಮಕರಣ ಮಾಡಬೇಕಾಗಿತ್ತು ಅಂತಂದ್ರೆ ಎಡ ಕಿವಿಯೊಳಗೆ ಬಸವಣ್ಣ ಬಸವಣ್ಣ ಅಷ್ಟ ಅನ್ನೋದಿಲ್ಲ, ಮತ್ತೆ ಕುಟ್ಟುಟ್ಟು ಕುರ್ರ ಅಂತಾರೆ. ಈ ಪ್ರಪಂಚದ ಒಂದು ಹೆಸರು ಆ ಮಗುವಿಗೆ ಇಟ್ಟು ಈ ಮಾಯಾ ಪ್ರಪಂಚಕ್ಕೆ ಕರ್ಕೊಂಡೆಲ್ಲ ಅನ್ನೋ ಹುಚ್ಚಿ ಅಂತ ತಿಳ್ಕೊಂಡು ಬೆನ್ನಾಗಿ ಬಡಿತಾರೆ. ಹಾಡ್ತಕ್ಕಂಥ ಪದ್ಧತಿ ಯಾಕ ಅಂತಂದ್ರ ಆ ತಾಯಿಯ ಧ್ವನಿಯೊಳಗ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ, ಸಂಗೀತಮಯ ಆಗಿರ್ತಕ್ಕಂಥ ಆ ತಾಯಿಯ ಧ್ವನಿ ಕೇಳ್ತಾ ಕೇಳ್ತಾ ಕೇಳ್ತಾನೆ ಮಗು ಮಲ್ಕೋಬೇಕು. ಆಕೆ ಹಾಡ್ತಕ್ಕಂಥ ಒಳ್ಳೆಯ ನುಡಿಗಳನ್ನೇ ಕೇಳ್ತಾ ಕೇಳ್ತಾ ಆ ಮಗು ಬೆಳಿಬೇಕು.
ಆ ಜೋಗುಳ ಹಾಡುಗಳು ಎಂಥವು ಸಂಸ್ಕಾರಯುಕ್ತವಾಗಿರ್ತಕ್ಕಂತಹ ಜೋಗುಳ ಹಾಡುಗಳು. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ನನಕಂದ ಜ್ಯೋತಿ ನೀನಾಗು ಜಗಕ್ಕೆಲ್ಲ. ಪ್ರತಿಯೊಬ್ಬ ತಾಯಿ ಬಯಸೋದು ಅದೇ, ನನ್ನ ಮಗ ಬಸವಣ್ಣ ಆದಂಗಾಗ್ಬೇಕು, ಚನ್ನ ಬಸವಣ್ಣ ಆದಂಗಾಗ್ಬೇಕು, ಸಿದ್ದರಾಮ ಆದಂಗಾಗ್ಬೇಕು, ಅಲ್ಲಮ ಪ್ರಭು ಆದಂಗಾಗ್ಬೇಕು, ಬಹಳ ದೊಡ್ಡ ವ್ಯಕ್ತಿ ಆಗ್ಬೇಕು ಅಂತ ಪ್ರತಿಯೊಬ್ಬ ತಾಯಿನೂ ಕೂಡ ಬಯಸೋದು ಒಳ್ಳೇದನ್ನೇ. ಯಾವ ತಾಯಿ ಕೂಡ ನನ್ನ ಮಗ ಕೊಲೆಗಡಕ ಆಗ್ಲಿ, ಕಳ್ಳಾಗ್ಲಿ, ಸುಳ್ಳಾಗ್ಲಿ, ಮೋಸಗಾರ ಆಗ್ಲಿ ಅಂತ ತಿಳ್ಕೊಂಡು ಬಯಸೋದೇ ಇಲ್ಲ. ಯಾಕ? ಆ ತಾಯಿಯ ಹೃದಯನೇ ಬಹಳ ದೊಡ್ಡದು. ಬಹುತೇಕ ಆ ತಾಯಿಗಿಂತ ವಸ್ತು ಈ ಪ್ರಪಂಚದೊಳಗೆ ಯಾವುದೂ ಕೂಡ ಇಲ್ಲ. ಪರಮಾತ್ಮ ಆತ ನಿರಾಕಾರ ವಸ್ತು, ಆತನಿಗೆ ರೂಪ ಇಲ್ಲ. ನಿರಾಕಾರ ಆಗಿರ್ತಕ್ಕಂಥ ಪರಮಾತ್ಮ ಯಾವ ರೂಪದೊಳಗ ಬಂದು ನಮ್ಮನ್ನ ಸಲಹುತನ, ಕಾಪಾಡ್ತನ ಅಂತಂದ್ರ ತಾಯಿಯ ರೂಪದೊಳಗ. ಏನ್ ಹೇಳ್ತದ? ಸ್ವರ್ಗವು ನಿನ್ನ ತಾಯಿಯ ಪಾದದ ಕೆಳಗಿದೆ ಅಂತ. ಅಂದ್ರ ತಾಯಿ ಸೇವಾ ಮಾಡು, ತಾಯಿ ಅನ್ನೋ ವಸ್ತು ಬಹಳ ದೊಡ್ಡದು ಅಂತ. ಎಂಥ ವಿಪರ್ಯಾಸ ನೋಡ್ರಿ. ನಮ್ ಜನ ಪಾಪ ಕಳ್ಕೋಬೇಕು, ಪುಣ್ಯ ಸಂಪಾದನೆ ಮಾಡ್ಕೋಬೇಕು ಅಂತ ತಿಳ್ಕೊಂಡು ತೀರ್ಥಕ್ಷೇತ್ರಕ್ಕೆ ಹೋಗ್ತಾರ. ಹೋಗ್ಲಿ, ಏನ್ ತೊಂದರೆ ಇಲ್ಲ, ಒಳ್ಳೆ ಕ್ಷೇತ್ರಗಳು, ಅತ್ಯಂತ ಪವಿತ್ರ ಕ್ಷೇತ್ರಗಳು. ಪಾಪಗಳನ್ನ ಕಳ್ಕೋಬೇಕು ಅಂತ ತಿಳ್ಕೊಂಡು ಅಲ್ಲಿರ್ತಕ್ಕಂಥ ನೀರಲ್ಲಿ ಮುಳುಗಿ ಮುಳುಗಿ ಹೇಳ್ತಾರೆ, ತೀರ್ಥಕ್ಷೇತ್ರದ ದರ್ಶನವನ್ನು ಮಾಡ್ಕೊಂಡು ಬರ್ತಾರೆ. ಆದ್ರೆ ಒಂದು ಮಾತು ಮಾತ್ರ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ರಿಪ್ಪ, ನಮ್ಮನ್ನ ಹಡದಿರ್ತಕ್ಕಂಥ ಆ ತಾಯಿಯ ಮಡಿಲು ಎಂಬತಕ್ಕಂಥದ್ದೇನದ ಅಲ್ಲ, ಆ ಮಡಿಲಿಗಿಂತ ಪುಣ್ಯಕ್ಷೇತ್ರ ಈ ಪ್ರಪಂಚದೊಳಗೆ ಯಾವುದು ಕೂಡ ಇಲ್ಲ, ಯಾವುದು ಕೂಡ ಆಗಕ್ಕೂ ಸಾಧ್ಯ ಇಲ್ಲ. ಸೃಷ್ಟಿ ಸ್ಥಿತಿ ಲಯ ಮಾಡಿರ್ತಕ್ಕಂಥ ಆ ಬ್ರಹ್ಮ ವಿಷ್ಣು ಮಹೇಶ್ವರರು ಮೊದಲು ಮಾಡಿ ಆ ತಾಯಿಯ ಮಡಿಲಲ್ಲೇ ಆಡ್ಯಾರ ಅಂದ ಬಳಕ ಅದಕ್ಕಿಂತ ಪುಣ್ಯಕ್ಷೇತ್ರ ಈ ಪ್ರಪಂಚದೊಳಗ ಯಾವುದು ಆಗ್ಲಿಕ್ಕೆ ಸಾಧ್ಯ ಅದ? ಯಾವ ವ್ಯಕ್ತಿ ಹಡದಿರ್ತಕ್ಕಂಥ ತಂದೆ ತಾಯಿಗಳಿಗೆ ಗೌರವವನ್ನ ಕೊಟ್ಟಿದ್ದಾನೆ, ಬಹುತೇಕ ಪ್ರಪಂಚದೊಳಗ ಆ ವ್ಯಕ್ತಿ ಬಹಳ ದೊಡ್ಡವನಾಗಿ ಮೆರೆದಿದ್ದಾನೆ. ಶ್ರವಣಕುಮಾರನ ಹೆಸರು ಯಾರು ಕೇಳಿಲ್ಲ? ತಂದೆ ತಾಯಿಗಳು ಕುರುಡರು. ತೀರ್ಥಯಾತ್ರೆ ಮಾಡಬೇಕು ಅಂದಾಗ ಅವರನ್ನು ಹೊತ್ತುಕೊಂಡು ತೀರ್ಥಯಾತ್ರೆ ಮಾಡತಕ್ಕಂಥ ಸಂದರ್ಭ.
ದಶರಥ ಬಿಟ್ಟಿರ್ತಕ್ಕಂಥ ಶಬ್ದವೇದಿ ಬಾಣಕ್ಕೆ ಗುರಿಯಾಗಿರ್ತಕ್ಕಂಥ ಆ ಶ್ರವಣ ಕುಮಾರ ಸತ್ರು ಕೂಡ ಇಂದಿಗೂ ಕೂಡ ಎಲ್ಲ ಮನಸ್ಸಿನೊಳಗೆ ಜೀವಂತ ಅದನಲ್ಲ. ಕಾರಣ ತಂದೆ ತಾಯಿಯ ಮೇಲೆ ಇಟ್ಟಿರ್ತಕ್ಕಂಥ ಭಕ್ತಿ ಪ್ರೇಮದ ಕಾರಣದ ಸಲುವಾಗಿ. ಮರ್ಯಾದಾ ಪುರುಷೋತ್ತಮ ಅನಿಸಿಕೊಂಡಿರ್ತಕ್ಕಂಥ ಶ್ರೀರಾಮಚಂದ್ರನು ಕೂಡ ಇವತ್ತು ಅವನನ್ನು ನಾವು ನೆನೆಸ್ತೀವಿ. ಯಾಕ? ತಂದೆಯ ಆಜ್ಞೆಯನ್ನ ಮೀರಲಿಲ್ಲ. ಯಾವತ್ತು ಆತನ ಪಟ್ಟಾಭಿಷೇಕ ಆಗ್ಬೇಕಾಗಿತ್ತು ಅದೇ ದಿವಸ ಅವನು ತಂದೆಯ ಆಜ್ಞೆಯಂತೆ ವನವಾಸಕ್ಕೆ ಹೊರಡಬೇಕಾತು. ಯಾಕ? ಈ ಪಟ್ಟಕ್ಕಿಂತಲೂ ತಂದೆಯ ಆಜ್ಞೆ ಬಹಳ ದೊಡ್ಡದು ಅಂತ. ಶಿವಾಜಿ ಮಹಾರಾಜರಾಗ್ಲಿ, ಆ ತಂದೆ ತಾಯಿಗಳ ಮೇಲೆ ಎಷ್ಟೊಂದು ಭಕ್ತಿ, ಎಷ್ಟೊಂದು ಶ್ರದ್ಧೆ. ಹೀಗಾಗಿ ನಿಮಗೊಂದು ಪ್ರಸಂಗ ಗೊತ್ತಿರಬಹುದು. ಯಾವಾಗ ರಾಮ ರಾವಣರ ಯುದ್ಧ ಆಗ್ತದ, ರಾವಣ ಸತ್ತು ಹೋಗ್ತಾನ. ಆವಾಗ ಲಕ್ಷ್ಮಣ, ರಾಮನ ತಮ್ಮನಾಗಿರ್ತಕ್ಕಂಥ ಲಕ್ಷ್ಮಣ ಅಂತಾನೆ, ಅಣ್ಣ ಇನ್ನೇನು ಅಯೋಧ್ಯಕ್ಕೆ ಹೋಗೋದು, ಅಲ್ಲೇನದ ನೋಡು, ಇದು ರಾವಣನ ರಂಗ್ ಲಂಕೆ, ಸುವರ್ಣ ಲಂಕೆ, ಇದು ಬಂಗಾರದ ಲಂಕೆ, ನಾವು ಇಲ್ಲೇ ಇದ್ದು ಬಿಡೋಣ, ಎಲ್ಲಾ ರೀತಿಯ ಅಷ್ಟ ಐಶ್ವರ್ಯ ತುಂಬ್ಯದ ಇಲ್ಲಿ ಅಂದಾಗ ಆವಾಗ ಶ್ರೀರಾಮಚಂದ್ರ ಒಂದು ಮಾತನ್ನ ಹೇಳ್ತಾನೆ, ಅಪಿ ಸ್ವರ್ಣಮಯಿ ಲಂಕಾ ನ ಮೇ ಲಕ್ಷ್ಮಣ ರೋಚತೆ ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಆದ್ರೆ ಇದು ನಮ್ಗೆ ಸೂಕ್ತ ಅಲ್ಲ, ನಮ್ಗೆ ಶ್ರೇಷ್ಠ ಅಲ್ಲ. ಯಾಕೆ ಈ ಪ್ರಪಂಚದೊಳಗೆ ಎರಡೇ ಎರಡು ವಸ್ತು ಸ್ವರ್ಗಕ್ಕಿಂತಲೂ ಕೂಡ ಹೆಚ್ಚಿಂದದವ, ಅವು ಯಾವುದು ಅಂತಂದ್ರ ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ, ನಾವು ಹುಟ್ಟಿರ್ತಕ್ಕಂಥ ಸ್ಥಳ ಜನ್ಮಭೂಮಿ. ಹೀಗಾಗಿ ಆ ಬಂಗಾರದ ಲಂಕೆ ತಗೊಂಡು ಏನ್ ಮಾಡುನು ಅಂತಾನ ಶ್ರೀರಾಮಚಂದ್ರ. ಬಹುತೇಕ ಆಚಾರ್ಯ ದೇವೋ ಭವ, ನಿನಗೆ ವಿದ್ಯೆಯನ್ನ ಕಲಿಸ್ತಕ್ಕಂಥ ಗುರು, ಅದು ಲೌಕಿಕ ವಿದ್ಯೆಯೇ ಆಗಿರ್ಬಹುದು, ಪಾರಮಾರ್ಥಿಕ ವಿದ್ಯೆಯೇ ಆಗಿರ್ಬಹುದು. ಗುರುವಿಗೆ ಸ್ಥಾನ ಮೂರನೇದು ಕೊಟ್ಟರು ಅವರು. ಮಾತೃದೇವೋ ಭವ ಒಂದನೇ ದೇವರು, ಪಿತೃದೇವೋ ಭವ ಎರಡನೇ ದೇವರು, ಆಚಾರ್ಯ ದೇವೋ ಭವ ಮೂರನೇ ದೇವರು, ನಾಲ್ಕನೇ ದೇವರು ಯಾವುದು? ಅತಿಥಿ ದೇವೋ ಭವ. ನಿನ್ನ ತನಕ ಬರ್ತಕ್ಕಂಥ ಬಂಧುಗಳೇ ಆಗಿರ್ಬಹುದು, ಮಿತ್ರರೇ ಆಗಿರ್ಬಹುದು, ಆಗಂತುಕರೇ ಆಗಿರ್ಬಹುದು, ಅವರು ನಾಲ್ಕನೆಯ ದೇವರು. ಆದ್ರೆ ಏನಾಗ್ಯದ ಇವತ್ತಿನ ನಮ್ಮ ದೇಶದ ಪರಿಸ್ಥಿತಿ?
ಯಾವ ದೇಶದಲ್ಲಿ ತಾಯಿಗಿಂತ ದೊಡ್ಡ ದೇವರು ಇಲ್ಲ ಎಂಬತಕ್ಕಂಥ ನಾಡ್ನುಡಿ ಇಡೀ ಜಗತ್ತಿನ ತುಂಬಾ ಪ್ರಸಾರವಾಗಿತ್ತು, ಅಂಥ ದೇಶದಲ್ಲಿ ಇವತ್ತು ನಾವು ವೃದ್ಧಾಶ್ರಮಗಳನ್ನ ನೋಡ್ತಾ ಇದ್ದೀವಿ. ಯಾಕ್ರಿಪ್ಪ ವೃದ್ಧಾಶ್ರಮಗಳನ್ನ ನೋಡಾಕತ್ತೀವಿ? ಬೆಂಗಳೂರಲ್ಲಿ ಬಿ ಎಸ್ ಪರಮಶಿವಯ್ಯನವರು ಅಂತದರ ತಾವು ಹೆಸರು ಕೇಳಿರಬಹುದು. ನಮ್ಮ ವೀರಶೈವ ಲಿಂಗಾಯತ ಪ್ರಾಧಿಕಾರದ ಅಧ್ಯಕ್ಷರಿದ್ರು. ಬಹಳ ಪ್ರೇಮ ನಮ್ಮ ಮೇಲೆ, ಬುದ್ಧಿ ಬರ್ರಿ ಅಂತ ಕರ್ಕೊಂಡು ಹೋಗಿದ್ರು. ಅವ್ರದೊಂದು ವೃದ್ಧಾಶ್ರಮ ಬಹಳ ದೊಡ್ಡ ಪ್ರಮಾಣ. ಒಬ್ರಲ್ಲ ಇಬ್ರಲ್ಲ, ಸುಮಾರು ನೂರ ನೂರ ಇಪ್ಪತ್ತು ಜನ ವಯೋವೃದ್ಧರು, ಅಜ್ಜ ಅಜ್ಜಿಗಳು. ಅವ್ರಿಗೆ ಯಾವುದೇ ರೀತಿಯ ಕೊರತೆ ಆಗಲಾರದೆ ಬಹಳ ಚಂದ ನೋಡ್ಕೊಂಡಾರ ಆ ಪುಣ್ಯಾತ್ಮರು.
ಇಲ್ಲ ಅನ್ನಕತ್ತಾರ,
ಅಲ್ಲಿರ್ತಕ್ಕಂಥ ವೃದ್ಧರಿಗೆ ಕೇಳಿದ್ವಿ, ಆ ಅಜ್ಜ ಅಜ್ಜಿಗೆ ಕೇಳಿದ್ವಿ, ಅಮ್ಮ ನೀವು ಇಲ್ಲಿ ಯಾಕೆ ಬಂದಿರಿ, ನಿಮ್ಗೆ ಮಕ್ಕಳು ಯಾರು ಇಲ್ಲೇನು, ಬಂಧು ಬಳಗ ಯಾರು ಇಲ್ಲೇನು?
ಇಲ್ಲ ಅನ್ನಕತ್ತಾರ.
ನಮಗ್ ಬಹಳ ಆಶ್ಚರ್ಯ ಅನಿಸ್ತು. ಯಾಕಿಲ್ರಪ್ಪ, ಎಲ್ಲರೂ ಅದಾರ. ಒಬ್ಬೊಬ್ಬರು ಮಕ್ಕಳು ಡಾಕ್ಟರು, ಇಂಜಿನಿಯರು, ವಕೀಲರು, ಜಡ್ಜ್ಗಳು ಕೂಡ. ಆದ್ರೆ ಅಂಥವರ ತಂದೆ ತಾಯಿಗಳು ಇವತ್ತು ವೃದ್ಧಾಶ್ರಮದಲ್ಲಿ ಎಂಥ ವಿಪರ್ಯಾಸ.
ಹೇಳಮ್ಮ.
ನಾವು ಜೈಪುರಕ್ಕೆ ನಡೆದ್ವಿ. ಒಬ್ಬ ಮುಂಬೈ, ಒಬ್ಬ ಪುಣಾ, ಒಬ್ಬ ಕೊಲ್ಲಾಪುರಕ್ಕೆ ಇರ್ತಿದ್ದ. ಇಬ್ರು ದೊಡ್ಡ ದೊಡ್ಡ, ಈ ಮೂವರು ಕೂಡ ಒಂದು ಆಫೀಸರ್, ಒಂದು ಒಳ್ಳೊಳ್ಳೆ ಕೆಲಸದಲ್ಲೇ ಇರ್ತಕ್ಕಂಥವ್ರು. ಒಬ್ಬ ಮಗಳು, ಅವಳಿಗೂ ಕೂಡ ಕೊಲ್ಲಾಪುರದಾಗೆ ಕೊಟ್ಟಿರ್ತಕ್ಕಂಥದ್ದು ಬಹುತೇಕ. ಪಾಪ ಇಲ್ಲಿ ಅಜ್ಜಿ ಅಜ್ಜನ ಹತ್ರ ಯಾರೂ ಇಲ್ಲ ಸೊಲ್ಲಾಪುರದೊಳಗ. ಹಾಕಿರ್ತಕ್ಕಂಥ ಬಾಗಲ ನಾಲ್ಕು ದಿವಸ ಆದ್ರೂ ಕೂಡ ಯಾಕೆ ತರದಿಲ್ಲ ಅಂತ ತಿಳ್ಕೊಂಡು ನೆರೆಹೊರೆಯವರು ಪೊಲೀಸರನ್ನ ಕರೆಸಿ ಬಾಗಿಲು ತೆಗಸ್ತಾರ. ವಾಸನೆ ಬರ್ತಿರ್ತದ, ತೆಗೆದು ನೋಡ್ತಾರ, ಮುದುಕ ಮುದುಕಿ ಇಬ್ರು ತೀರ್ಕೊಂಡಿದ್ರು. ಮಕ್ಕಳಿಗೆ ಫೋನ್ ಮಾಡ್ತಾರ, ನಾನು ಮೀಟಿಂಗ್ ಅದ, ನಾ ಅಲ್ಲಿದ್ದೀನಿ ಇಲ್ಲಿದ್ದೀನಿ, ನೀವ ಮಾಡ್ರಿ ಅಂತ ತಿಳ್ಕೊಂಡು ಯಾರು ಸಹಿತ ಅದಕ್ಕ ಪ್ರತಿಕ್ರಿಯೆ ಚೆನ್ನಾಗಿ ಕೊಡ್ಲೇ ಇಲ್ಲ. ಕಡೆಗೆ ಎಷ್ಟಾದ್ರೂ ಮಗಳು ಮಗಳಾದ್ರೂ ಕೂಡ ಬಹುತೇಕ ಕೇಳ್ಯಾಳು ಬಂದಾಳು ಮಣ್ಣಿಗೆ ಅಂತ ತಿಳ್ಕೊಂಡು ಮಗಳಿಗೆ ಫೋನ್ ಹಚ್ತಾರ. ಆ ಮಗಳಂತಾಳ, ನಿಮ್ಗೆ ಯಾರು ಫೋನ್ ಹಚ್ಚಂದಾರ ನನಗ? ಇಲ್ಲಿ ತನಕ ಬಂದದ ಪರಿಸ್ಥಿತಿ. ಮೊನ್ನೆ ನಮ್ಮ ಒಬ್ಬರು ಸರ್ ಬಂದಿದ್ರು, ಅವರು ಚರ್ಚೆ ಮಾಡಿದ್ರು, ಎಲ್ಲಿಗೆ ಬಂತ್ರಿ ಅಜ್ಜರ ಈ ಪರಿಸ್ಥಿತಿ ಹೇಳಿದ್ರು ಅವರು. ಸಹಾರಾ ಗ್ರೂಪ್ ಕೇಳಿರಲ್ರಿಪ್ಪ, ಸಹಾರಾ ಗ್ರೂಪ್ ಎಂಥ ಅಗರ್ಭ ಶ್ರೀಮಂತ, ಇಡೀ ದೇಶಕ್ಕೆ ಒಂದು ದೊಡ್ಡ ಕಂಪನಿ ಅದು ಸಹಾರಾ ಗ್ರೂಪ್. ವಿದೇಶದಲ್ಲಿ ಮಕ್ಕಳು ಮಣ್ಣು ಕೊಡಕ ಬರ್ಲಿಲ್ಲ, ನೀವ ಮಾಡಿ ಮುಗಿಸ್ರಿ ಅಂತ ಹೇಳಂದ್ರು. ಯಾವ ಮಕ್ಕಳನ್ನು ಎಷ್ಟು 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 ಓದಿಸಿದ್ರೆ ಏನು ಪ್ರಯೋಜನ ಅದ? ಸಾಯ್ತಕ್ಕಂತ ಸಮಯದೊಳಗ ಒಂದು ಹನಿ ನೀರ್ ಬಾಯಾಗ ಹಾಕಕ್ಕೆ ಬರ್ಲಿಲ್ಲ ಅಂತಂದ್ರ ಏನು ಕಲಸಿ ಏನು ಮಾಡಿದ್ರೆ ಏನು ಪ್ರಯೋಜನ ಅದಾರಪ್ಪ?
ನಾವು ಮಕ್ಕಳನ್ನ ಡಾಕ್ಟರ್ ಮಾಡಬೇಕು, ಇಂಜಿನಿಯರ್ ಮಾಡಬೇಕು, ಪೈಲಟ್ ಮಾಡಬೇಕು, ವಕೀಲ್ ಮಾಡಬೇಕು, ದೊಡ್ಡ ಉದ್ಯೋಗಪತಿ ಮಾಡಬೇಕು, ದೊಡ್ಡ ಅರಬಪತಿ ಮಾಡಬೇಕು ಅನ್ನೋದಕ್ಕಿಂತಲೂ ಕೂಡ ಬಸವಣ್ಣ ನಂಗೆ ಒಂದು ಒಳ್ಳೆಯ ಸಂಸ್ಕಾರ ಕೊಟ್ಟರು ಸಾಕು ಅಂತ ಆ ರೀತಿ ಮಕ್ಕಳನ್ನು ಬೆಳೆಸಿದ್ರು ಸಾಕು, ಜೀವಕ್ಕೆ ಒಂದಿಷ್ಟು ಸಮಾಧಾನ ಆಗ್ತದ, ಹೊಟ್ಟೆ ಒಂದಿಷ್ಟು ತಂಪು ಇರ್ತದೆ. ಒಳ್ಳೆಯ ಆಚಾರ ವಿಚಾರ ಕಲಿಸಿದ್ರೆ ಸಾಕ್ರಿಪ ನಾವು. ಆದ್ರೆ ಏನ್ ಮಾಡೋದು, ಹಡ್ಡದ ಕಳ್ಳ ಏನಿರ್ತದಲ್ಲ ಬಯಸ್ತದ, ನಾವು ಮಗ ಹಂಗಿರ್ಬೇಕು ಹಿಂಗ್ ಇರ್ಬೇಕು ಅಂತ ತಿಳ್ಕೊಂಡು. ತಾಯಿ ತಂದೆಯ ಬಹಳ ದೊಡ್ಡ ವಸ್ತುರಪ್ಪ ಅದು. ತಂದೆ ತಾಯಿಗಿಂತ ಈ ಪ್ರಪಂಚದೊಳಗ ಬೇರೆ ದೊಡ್ಡ ವಸ್ತು ಯಾವೂ ಇಲ್ಲ. ಒಂದು ಬಹುತೇಕ ಸ್ವಲ್ಪ ನೀವು ನೆನಪು ಮಾಡ್ಕೊಳ್ರಿ, ವಿಚಾರ ಮಾಡ್ರಿ, ಸ್ವಲ್ಪ ಭಾವಿಸ್ಕೊಳ್ರಿ. ನಿಮ್ಮ ಜೀವನದೊಳಗೆ ನೀವು ಒಂದಿಷ್ಟು ನಾಲ್ಕು ದುಡ್ಡು ಗಳಸಾಕತ್ತಿದ್ರಿ, ಸಮಾಜದೊಳಗ ಒಂದು ಒಳ್ಳೆ ಹೆಸರು ಗಳಸಾಕತ್ತೀರಿ ಅಂತಂದ್ರ ನಿನ್ನ ನೋ ನಿಮ್ಮನ್ನು ನೋಡಿ ಸಂತೋಷ ಪಡೋರು ಹೆಚ್ಚಿಗಿರ್ತಾರೋ ಏನು ಸಂಕಟ ಪಡೋರು ಹೆಚ್ಚಿಗಿರ್ತಾರ? ಏನ್ರಿಪ್ಪ, ನಿಮ್ಮ ಅಭಿವೃದ್ಧಿ ನೋಡಿ ಸಂತೋಷ ಪಡೋರು ಹೆಚ್ಚು ಏನು ಸಂಕಟ ಪಡೋರು ಹೆಚ್ಚು? ಸಂಕಟ ಪಡೋರ, ಎಲ್ಲರೂ ಹೊಟ್ಟೆ ಕಿಚ್ಚು ಪಡೋರ. ಹಿಂದು ಮುಂದೆ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಹೊಟ್ಟೆ ಕಿಚ್ಚು ಪಡ್ತಾರ. ಒಂದ್ ವೇಳೆ ಸಂತೋಷ ಪಟ್ರ ಅವ್ರಕ್ಕಿಂತ ಪುಣ್ಯವಂತರು ಯಾರೂ ಇಲ್ಲ. ನೀವು ಎಷ್ಟು ಉನ್ನತ ಸ್ಥಾನಕ್ಕೆ ಹೋಗ್ತೀರಿ, ಉನ್ನತ ಸ್ಥಾನಕ್ಕೆ ಹೋಗ್ತೀರಿ, ನಿಮ್ಮನ್ನ ನೋಡಿ ಸಂತೋಷ ಪಡ್ತಕ್ಕಂಥ ಎರಡೇ ಎರಡು ಜೀವಗಳು ಇರ್ತವ, ನಿಮ್ಮನ್ನ ಹಡೆದಿರ್ತಕ್ಕಂಥ ತಂದೆ ಮತ್ತು ತಾಯಿ ಮಾತ್ರ. ಯಾವಾಗ ನೀವು ದುಡಿದು ಮನೆಗೆ ಬರ್ತೀರಪ್ಪ, ಮನೆಗೆ ಬಂದ ಕೂಡಲೇ ಮಕ್ಕಳಾಗ್ಲಿ ಹೆಂಡತಿ ಆಗ್ಲಿ ಎಲ್ಲರೂ ಏನು ತಂದಿ ಅಂತ ಕೇಳವ್ರ. ಯಾಕ್ರಪ್ಪ ಏನ್ ತಂದ್ರಿ ಏನ್ ತಂದ್ರಿ ಅಂತ ಕೇಳವ್ರ. ಆದ್ರೆ ಒಂದು ಜೀವ ಮಾತ್ರ, ಏ ಟೈಮ್ ಬಹಳ ಆಗೈತು, ಕೈಕಾಲು ಮುಖ ತಕ್ಕೋ, ವಿಭೂತಿ ಹಚ್ಕೋ, ಒಂದಿಟ್ಟು ಊಟ ಮಾಡು ಅಂತೇಳಿ ಹೇಳೋರು ಯಾರಪ್ಪ? ತಾಯಿ ಮಾತ್ರ, ತಾಯಿ ಮಾತ್ರ. ಹಿಂಗಾಗಿ.
ಈ ಮಾತು ತಿಳಿದು ನೋಡ, ಏನೆಲ್ಲ ಮರೆತರು ತಮ್ಮ, ಏನೆಲ್ಲ ಮರೆತರು ತಮ್ಮ, ಅಡದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ.